ಈ ಮಂತ್ರವನ್ನು ಪಠನೆ ಮಾಡಬೇಕಾದರೆ ಅನುಮಾನಗಳು ಎನ್ನುವಂಥದ್ದು ಹುಟ್ಟುಗುಣದ ರೀತಿಯಲ್ಲಿ ಬಂದಿರುತ್ತೆ. ಇದೇನಿಲ್ಲ, ಇಷ್ಟೇ ಇಟ್ಕೊಳ್ಳಿ. ಈ ಬೆರಳನ್ನು ಐದರಿಂದ ಏಳು ನಿಮಿಷ ಸಮಯ ತಗೋಬಹುದು ನಿಮಗೆ. ಇರುವ ಸತ್ಯವನ್ನೇ ನಾ ಹೇಳಿರುವಂಥದ್ದು. ನಮ್ಮ ಕೈಯಲ್ಲೇ ಎಷ್ಟೋ ರೀತಿಯಾದ ಶಕ್ತಿ ಇದೆ, ಅದನ್ನು ನಾವು ಮರೆತಿರುವುದರಿಂದ. ನಮಸ್ಕಾರ ಆತ್ಮೀಯರೇ, ಹಂಸಾಯೋಗದ ಯೂಟ್ಯೂಬ್ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಇಂದು ಒಂದು ವಿಶೇಷವಾಗಿರುವಂತಹ ಒಂದು ಮುದ್ರ. ಈಗಾಗಲೇ ತುಂಬ ಸಾರಿ ಈ ಮುದ್ರೆಯನ್ನು ಹೇಳಿರುವಂಥದ್ದು. ಕೆಲವೊಬ್ಬರು ಕೂಡ ಮುದ್ರಾ ಶಿಬಿರದಲ್ಲಿ ಭಾಗವಹಿಸಿ ಆ ಮುದ್ರೆಯನ್ನು ಆಕ್ಟಿವೇಶನ್ ಮಾಡಿಕೊಂಡಿರುವಂಥದ್ದು ಸತ್ಯ. ಕೆಲವೊಬ್ಬರು ಅಲ್ಲಿಂದಲೇ ಕೂಡ ಮಾಡಿರುವಂಥದ್ದು ಕೂಡ ಉತ್ತಮವಾದಂಥ ಈ ಮುದ್ರೆ ಅಂತ ಹೇಳ್ಬೋದು. ಈ ಮುದ್ರೆಯ ಜೊತೆಯಲ್ಲಿ ಒಂದು ಮಂತ್ರವನ್ನು ನಿಮಗಾಗಿ ಕಲಿಸಿಕೊಡುವಂಥದ್ದು. ಈಗಾಗಲೇ ಗೊತ್ತಾಗಿರ್ಬೋದು ಆ ಮುದ್ರೆ ಯಾವುದು ಅಂತೇಳಿ. ಈಗ ಆ ಮುದ್ರೆ ಹೆಸರನ್ನು ಕೂಡ ನಾನು ಹೇಳ್ತೀನಿ. ಈಗ ಇದುವೇ kubera mudra. ಈ kubera mudra ಜೊತೆಯಲ್ಲಿ ಒಂದು ಮೂಲ ಮಂತ್ರವನ್ನು, ಚಿಕ್ಕದಾಗಿ ಚೊಕ್ಕವಾಗಿರುವಂಥ ಮಂತ್ರವನ್ನು ನಾನು ಹೇಳಿಕೊಡ್ತೀನಿ. ಈ ಮಂತ್ರವನ್ನು ಪಠನೆ ಮಾಡಬೇಕಾದರೆ ಸ್ನಾನಾದಿಗಳನ್ನು ಮುಗಿದ ನಂತರ ದಿನನಿತ್ಯ ಪೂಜೆ ಮಾಡುವ ಸಂದರ್ಭದಲ್ಲಿ ಈ ಮಂತ್ರವನ್ನು ನೂರ ಎಂಟು ಬಾರಿ ಜಪ ಮಾಡುವಂಥದ್ದು ಅವಶ್ಯ, ಕಂಪಲ್ಸರಿ. ನೂರ ಎಂಟಕ್ಕಿಂತ ಕಮ್ಮಿ ಮಾಡಬಾರ್ದು. ಒಂದು ಮಾಲೆ ಕಂಪಲ್ಸರಿ ಬೇಕೇ ಬೇಕು ನಿಮ್ಮ ಜೊತೆಯಲ್ಲಿ. ಒಂದು ಕೈಯಲ್ಲಿ ಮುದ್ರ, ಒಂದು ಕೈಯಲ್ಲಿ ಮಾಲೆ ಹಿಡಿದು ಸತತವಾಗಿ ಅಭ್ಯಾಸ ಮಾಡುವಂಥದ್ದು ಮಾಡ್ಕೋಬೇಕು. ಈ ಪ್ರಾತಃ ಕಾಲದಲ್ಲಿ ಇದನ್ನು ಜಪ ಮಾಡುವುದು ಬಹಳ ಅತ್ಯಂತ ಲಾಭದಾಯಕ ನಿಮಗೆ ತಂದುಕೊಡುವಂಥದ್ದು ಈ ಮುದ್ರ ಮತ್ತು ಈ ಮಂತ್ರ. ಕೆಲವರು ಬೆಳಿಗ್ಗೆ ಆಗುವುದಿಲ್ಲ, ಸಂಜೆ ಸಂಜೆ ಮಾಡ್ಬೋದಾ, ಮಧ್ಯಾಹ್ನ ಮಾಡ್ಬೋದಾ? ಇಲ್ಲ, ಇದು ಬೆಳಗಿನ ಜಾವ ಪ್ರಾತಃ ಕಾಲದಲ್ಲಿ ಮಾತ್ರ ಸೂಕ್ತ. ಇನ್ನೂ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿದ್ರಂತೂ ಅತ್ಯಂತ ಲಾಭದಾಯಕ. ಈಗ ಕೆಲವೊಬ್ಬರಿಗೆ ಅನುಮಾನಗಳು ಎನ್ನುವಂಥದ್ದು ಹುಟ್ಟುಗುಣದ ರೀತಿಯಲ್ಲಿ ಬಂದಿರುತ್ತೆ.
ಕೆಲವು ಮಹಾಶಯರು ಅಂತ ಹೇಳ್ಬೋದು, ಅವ್ರ ಹೆಸರು ಮೋಹನ್ ಕುಮಾರ್ ಅಂತೇಳಿ ನಮ್ಮ ಯೂಟ್ಯೂಬ್ನ ಅಲ್ಲಿ ಕಾಮೆಂಟ್ ಮಾಡಿದರು ಶಿವಶಕ್ತಿ ಮುದ್ರೆಗೆ. ನಮ್ಮ ಸನಾತನ ಧರ್ಮದಲ್ಲಿ ಇಷ್ಟೆಲ್ಲ ಮುದ್ರೆಗಳಿದೆ, ನಮ್ಮ ದೇಶ ಯಾಕೆ ಬಡತನದಲ್ಲಿದೆ ಅಂತೇಳಿ, ಈ ಮುದ್ರೆ ಮಾಡಿದ್ರೆಲ್ಲ ಶ್ರೀಮಂತರಾಗ್ಬೋದಿತ್ತಲ್ಲ ಅಂತೇಳಿ. ನೋಡಿ, ಎಲ್ಲರೂ ತಪ್ಪು ಮಾಡುವಂಥದ್ದು ಇಲ್ಲೇ. ಇಷ್ಟೆಲ್ಲ ಇದೆ, ಯಾಕೆ ಬಡತನ? ಆದರೆ ನಮ್ಮಲ್ಲಿ ಹೇಳುವಂಥದ್ದು ಕೊರತೆ, ಹೇಳಿದಾಗ ಕೇಳುವಂಥದ್ದು ಕೊರತೆ, ಇವೆರಡೂ ಕೂಡ ಮಾರಕ. ಹೇಳಿದಾಗ ಕೇಳಬೇಕು, ಅನುಸರಿಸಬೇಕು ಅಷ್ಟೇ. ವಿರುದ್ಧ ರೀತಿಯಲ್ಲಿ ಹಾಕಿ ಅದನ್ನು ಗೊಂದಲಕ್ಕೆ ಬೇರೆಯವರು ಕೂಡ ಗೊಂದಲ ಸೃಷ್ಟಿಯಾಗುತ್ತೆ. ಇವೆಲ್ಲ ಇಂತಹ ರೀತಿ ಯೋಚನೆ ಮಾಡಿ ಮಾಡಿ ಏನಾಗುತ್ತೆ, ಬಡತನಕ್ಕೆ ಎಡೆಯಾಗದೆ ಇನ್ನೇನು ಆಗುತ್ತೆ. ಬಂದದ್ದನ್ನು ಸಕಾರಾತ್ಮಕವಾಗಿ ವಿಚಾರ ಮಾಡಿ ಅದನ್ನು ತಗೊಳ್ಳುವಂಥದ್ದು ಮಾಡಬೇಕು ಹೊರತಾಗಿ ಏನೋ ಹೇಳಿದರಂತೇಳಿ ಅದಕ್ಕೆ ನೆಗೆಟಿವ್ ಕಾಮೆಂಟ್ ಹಾಕುವಂಥದ್ದು ಮಾಡಬಾರ್ದು. ನಿಮಗೆ ಆದರೆ ಮಾಡಿ, ಇಲ್ಲೇ ಇದ್ರೆ ಬಿಟ್ಬಿಡಿ, ಬೇರೆಯವರಾದರೂ ಮಾಡ್ತಾರೆ. ಈ ರೀತಿ ನಾವು ಎಷ್ಟೋ ವಿಚಾರಗಳನ್ನು ಈ ರೀತಿ ತಪ್ಪಾಗಿ ತಿಳಿದು, ಶಾಸ್ತ್ರಗಳೇ ಹಾಗೆ ಕರೆಕ್ಟಾಗಿ ಅರ್ಥ ಮಾಡಿಕೊಂಡ್ರೆ ನಿಮಗೆ ಸರಿಯಾಗಿ ಅರ್ಥ ಆಗುತ್ತೆ, ಇಲ್ಲ ಇಲ್ಲದೇ ಇದ್ದರೆ ಅನರ್ಥಕ್ಕೆ ಎಡೆ ಮಾಡಿಕೊಡುತ್ತೆ. ಅದು ಇರಲಿ. ಈಗ ನಾವು ಮುಂದಿನ kubera mudra ಮತ್ತು ಆ ಮಂತ್ರವನ್ನು ತಿಳಿದು ಅದರ ಜೊತೆಯಲ್ಲಿ ನಿಮಗೆ ಸಾಧ್ಯ ಆದರೆ ಯಂತ್ರವನ್ನು ಬೇಕಾದರೂ ನೀವು ತಾಮ್ರದ್ದು, ಚಿನ್ನದ್ದು, ಬೆಳ್ಳಿಯದು ಯಾವುದಾದರೂ ಒಂದರಲ್ಲಿ ಈ ನಾನು ಮೇಲ್ಭಾಗದಲ್ಲಿ ಯಂತ್ರವನ್ನು ತೋರಿಸ್ತಾ ಇದ್ದೀನಿ. ಆ ಯಂತ್ರವನ್ನು ನೀವು ಮಹಾಪಂಡಿತರ ಜೊತೆಯಲ್ಲಿ ಬರೆಸಿ ಅದನ್ನು ದಿನನಿತ್ಯ ಪೂಜೆ ಮಾಡುವುದರಿಂದ ಈ ಫಲಗಳು ಕೂಡ ನಿಮಗೆ ಉತ್ತಮವಾಗಿ ಸಿಗುತ್ತೆ. ನಿಮಗೆ ಯಾರು ಸಿಕ್ಕಿಲ್ಲ ಅಂತಂದರೆ ನಾವು ತಾಮ್ರದಿಂದ ಆ ಯಂತ್ರವನ್ನು ಬರೆದು ಅದಕ್ಕೆ ಪ್ರಾಣ ಪ್ರತಿಷ್ಠಾಪನೆ ಮಾಡಿ ನಿಮಗೆ ಕೊಡ್ತೀವಿ. ಅದಕ್ಕೆ ಏನು ಖರ್ಚು ತಗಲುತ್ತೆ ಅನ್ನುವಂಥದ್ದು ನಮ್ಮ ಈ ಕೆಳಗಡೆ ಬರುವಂಥ ಈ ನಂಬರ್ಗೆ ಕರೆ ಮಾಡಬಹುದು, ಅದು ಹೇಳ್ತಾರೆ ನಿಮಗೆ. ಈ ಇನ್ನೂ ಅನುಕೂಲಕರ ಆದರೆ ಇನ್ನೊಂದು ಸ್ವಲ್ಪ ಒಂದು ಹೆಜ್ಜೆ ಮುಂದೆ ಹೋಗಿ ನೋಡುವುದಾದರೆ, ನಾ ಮೇಲ್ಭಾಗದಲ್ಲಿ ತೋರಿಸುವಂಥ ಆ ಸಂಖ್ಯೆಯನ್ನು ನಿಮ್ಮ ಕೈಯಾರೆ ಯಂತ್ರದ ರೂಪದಲ್ಲಿ ಇರುವಂಥ ಸಂಖ್ಯೆಗಳನ್ನು ಕೆಂಪು ಬಣ್ಣದ ಪೆನ್ನಿನಿಂದ ಬರೆದು ಅದನ್ನು ಬಾಗಿಲಿಗೆ ಅಂಟಿಸುವಂಥ ಪ್ರಯತ್ನವನ್ನು ಮಾಡಿ. ಇದು ಒಂದು ಕೂಡ ಈಗ ಆ ಮಂತ್ರ ಮತ್ತು ಮುದ್ರೆಯನ್ನು ನೋಡೋಣ. ಮೊದಲಿಗೆ ಸುಲಭವಾಗಿರುವಂಥ ಈ ಮುದ್ರೆ ಈಗಾಗಲೇ ಪ್ರಚಲಿತವಾಗಿದೆ, ತುಂಬ ಸಾರಿ ಹೇಳಿದ್ದೀನಿ. ಇದೇನಿಲ್ಲ, ಇಷ್ಟೇ ಇಟ್ಕೊಳ್ಳಿ. ಈ ಬೆರಳನ್ನು ಈ ರೀತಿ ಟಚ್ ಮಾಡುವಂಥದ್ದು ಇಷ್ಟೇ ಈ kubera mudra. ಇದು ಆಕ್ಟಿವೇಶನ್ ಮಾಡಿದವರಿಗಂತೂ ಉತ್ತಮವಾದಂಥ ಲಾಭ ನೀಡುತ್ತೆ. ಆಕ್ಟಿವೇಶನ್ ಯಾರು ಮಾಡಿಸ್ಕೊಂಡಿರ್ತಾರೆ ಅವರಿಗೆ ಮತ್ತಷ್ಟು ಮಗದಷ್ಟು ಲಾಭವೇ ಸಿಗುತ್ತೆ. ಈ ಆಕ್ಟಿವೇಶನ್ ಹೇಗೆ ಮಾಡಿಕೊಳ್ಳುವುದು ಅಂತಂದರೆ, ಈ ನಮ್ಮ ಮುದ್ರಾ ಶಿಬಿರದಲ್ಲಿ ಭಾಗವಹಿಸಿದಾಗ ಅದರ ಆಕ್ಟಿವೇಶನ್ ನಿಮಗೆ ಸಿಗುತ್ತೆ. ಈ ಕೆಲವು ದಿನಗಳ ಕಾಲ ಮುದ್ರಾ ಶಿಬಿರ ಒಂದು ಸ್ವಲ್ಪ ಮಟ್ಟಿಗೆ ಸ್ಥಗಿತ ಆಗಿದೆ. ಸ್ವಲ್ಪ ನಾನು ಬೇರೆ ಕಾರ್ಯದಲ್ಲಿ ನಿರತನಾಗಿದ್ದೇನೆ. ಅದರಿಂದ ಕೆಲವು ತಿಂಗಳ ಕಾಲ ಆದಷ್ಟು ಮತ್ತೆ ಮರಳಿ ಆ ಮುದ್ರಾ ಶಿಬಿರದಲ್ಲಿ ಸಿಗ್ತೀನಿ ನಿಮ್ಮ ಜೊತೆಯಲ್ಲಿ. ಈಗ ಮುದ್ರೆಯನ್ನು ಈಗ ಕಲ್ತ್ಕೊಂಡ್ವಿ. ಎರಡೂ ಕೈಯಲ್ಲಿ ಹಿಡಿಯುವಂಥದ್ದು ಮಾಡಬಹುದು. ಒಂದು ಕೈಯಲ್ಲಿ ಮಾಲೆಯನ್ನು ಹಿಡಿದು, ಇಲ್ಲದೇ ಇದ್ರೆ ಸಹಜವಾಗಿ ಕೂತಾಗ ಧ್ಯಾನದ ಜಪ ಆದ ನಂತರ ಸ್ವಲ್ಪ ಹೊತ್ತು ಎರಡೂ ಕೈಯಲ್ಲಿ ಈ ರೀತಿ ಕುಳಿತು ಮೌನವಾಗಿ ಕೂತ್ಕೊಳ್ಳಿ. ನಿಮಗೆ ಯಾವುದಾದ್ರೂ ತುಳಸಿ ಮಾಲೆ ಅಥವಾ ರುದ್ರಾಕ್ಷಿ ಮಾಲೆ ಇದ್ದರೆ ಅದನ್ನು ಈ ರೀತಿ ಮಾಲೆಯನ್ನು ಹಿಡಿದು, ಈ ಬೆರಳು ಟಚ್ ಆಗಬಾರ್ದು ಯಾವುದೇ ಕಾರಣಕ್ಕೆ. ಇಲ್ಲಿ ಈ ಕೆಳಭಾಗಕ್ಕೆ ಈ ರೀತಿ ಎಳಿಬೇಕು. ಈ ಮ ಈ ರೀತಿ ಕೆಳಭಾಗಕ್ಕೆ ಈ ರೀತಿ ಮೇಲ್ಭಾಗಕ್ಕಿಂತ ಹಾಗೆ ನಿಧಾನಕ್ಕೆ ಈ ರೀತಿ ಮಾಡಬೇಕು. ಈ ಮುದ್ರೆಯನ್ನು ಕಲಿತಾ ಇತ್ತು. ಈಗ ಈಗ ಮಂತ್ರ ಯಾವುದು ಅಂತ ನೋಡೋಣ. ಓಂ ಶ್ರೀಂ ರಾಜಾದಿರಾಜಾಯ ವೈಶ್ರವಣಾಯ ಕುಬೇರಾಯ ನಮಃ. ಓಂ ಶ್ರೀಂ ರಾಜಾದಿರಾಜಾಯ ವೈಶ್ರವಣಾಯ ಕುಬೇರಾಯ ನಮಃ. ಓಂ ಶ್ರೀಂ ರಾಜಾದಿರಾಜಾಯ ವೈಶ್ರವಣಾಯ ಕುಬೇರಾಯ ನಮಃ ಅಂತೇಳಿ ಈ ರೀತಿ ಜಪವನ್ನು ನೂರ ಎಂಟು ಬಾರಿ ಸ್ವಲ್ಪ ಕೆಲವು ದಿನಗಳ ಕಾಲ ಜೋರಾಗಿ ಹೇಳುವಂಥದ್ದನ್ನು ಮಾಡಿ, ನಂತರ ದಿನಗಳಲ್ಲಿ ಮೌನವಾಗಿ ಮನಸ್ಸಿನಲ್ಲಿ ಹೇಳುವಂಥದ್ದು ಅಭ್ಯಾಸ ಮಾಡಿ. ಇದು ಕೆಲವು ದಿನಗಳ ಸಮಯ ತಗೊಳ್ಳುತ್ತೆ. ಇದನ್ನು ಮೌನವಾಗಿ ಹೇಳುವುದಕ್ಕೆ ಅಷ್ಟು ಸುಲಭವಾಗಿ ಬರೋದಿಲ್ಲ. ತುಂಬ ಸುಲಭವಾಗಿರುವಂಥ ಈ ಮಂತ್ರ, ಕಷ್ಟ ಇಲ್ಲ. ಓಂ ಶ್ರೀಂ ರಾಜಾದಿರಾಜಾಯ ವೈಶ್ರವಣಾಯ ಕುಬೇರಾಯ ನಮಃ. ಇಷ್ಟೇ. ಐದರಿಂದ ಏಳು ನಿಮಿಷ ಸಮಯ ತಗೋಬಹುದು ನಿಮಗೆ.
ಇಷ್ಟೇ ಈ ಮಂತ್ರ. ಈ kubera mudra ಒಂದು ಕೈಯಲ್ಲಿ, ಒಂದು ಕೈಯಲ್ಲಿ ಮಾಲೆ ಹಿಡಿದು ಈ ರೀತಿ ಜಪ ಮಾಡುವಂಥದ್ದು ಮಾಡಿ. ಮಾಲೆ ಮತ್ತೆ ಹಾಗೆ ಈ ರೀತಿ ನೆಲಕ್ಕೆ ತಾಕಬಾರದು. ನಿಮ್ಮ ತೊಡೆಗೆ ಬೇಕಾದ ಕೈ ನಮಗೆ ಇಷ್ಟೇ, ಕೆಲವರಿಗೆ ಈ ರೀತಿ ಹಿಡಿದು ಮಾಡೋದಕ್ಕಾಗೋದಿಲ್ಲ, ಬೇಕಾದ ಈ ರೀತಿ ತೊಡೆ ಮೇಲೆ ಇಟ್ಕೊಂಡು ಈ ರೀತಿ ಜಪ ಮಾಡುವಂಥದ್ದು ಮಾಡಿ, ತೊಂದರೆ ಏನು ಆಗೋದಿಲ್ಲ. ಒಟ್ಟಿನಲ್ಲಿ ನೆಲಕ್ಕೆ ತಾಕಬಾರದು. ಆ ನಂತರ ಬೇಕಾದರೆ ನೀವು ಕತ್ತಲ್ಲಿ ಮಾಲೆಯನ್ನು ಧರಿಸ್ಬೋದು, ಇಲ್ಲೇ ಇದ್ದರೆ ಒಂದು ಜಾಗದಲ್ಲಿ ಒಂದು ಡಬ್ಬದಲ್ಲಿ ಹಾಕಿ ವಾಪಸ್ ನೀವು ಇಡಬಹುದು, ತೊಂದರೆ ಏನಿಲ್ಲ. ಈ ಮಹಾ ಮುದ್ರೆಯನ್ನು ಮತ್ತು ಈ ಮಂತ್ರವನ್ನು ಕುಬೇರ ಎಂದಾಕ್ಷಣ ಎಲ್ಲರಿಗೆ ಗೊತ್ತಾಗುವಂಥದ್ದು ಬರೀ ಹಣ ಅಷ್ಟೇ ಅಂತ. ಹಣ ಅಷ್ಟೇ ಅಲ್ಲ, ಪ್ರೀತಿ, ಕರುಣೆ, ಬುದ್ಧಿ, ಜ್ಞಾನ, ವೈರಾಗ್ಯ ಕೊಡುವಂಥದ್ದು, ದಾನ ಕೊಡುವಂಥದ್ದು, ಆರೋಗ್ಯ, ಹಾಸ್ಯ, ಇವು ಎಲ್ಲವೂ ಕೂಡ ಇರಬೇಕು ನಮ್ಮಲ್ಲಿ. ಆಗ ಐಶ್ವರ್ಯ, ಕುಬೇರ ಅಂತ ಹೇಳುವಂಥದ್ದು. ಬರೀ ಹಣ ಇದ್ದರೆ ಸಾಲದು, ಗುಣನೂ ಕೂಡ ತುಂಬ ಮುಖ್ಯ. ಇಂತಹ ಮುದ್ರೆಗಳನ್ನು ಸತತವಾಗಿ ಅಭ್ಯಾಸ ಮಾಡುವಂಥದ್ದು ಮಾಡಿ. ಮೌಢ್ಯತನಕ್ಕೆ ಎಂದು ತಲೆ ಕೊಡುವಂಥದ್ದು ಬೇಡ. ಇರುವ ಸತ್ಯವನ್ನೇ ನಾ ಹೇಳಿರುವಂಥದ್ದು. ನಮ್ಮ ಕೈಯಲ್ಲೇ ಎಷ್ಟೋ ರೀತಿಯಾದ ಶಕ್ತಿ ಇದೆ, ಅದನ್ನು ನಾವು ಮರೆತಿರುವುದರಿಂದ ಇಂತಹ ತಪ್ಪುಗಳಾಗ್ತಾ ಇರುತ್ತೆ. ಆದರೆ ಇಲ್ಲಿ ಸ್ವಲ್ಪ ಕಾಲಾವಕಾಶ ತಗೊಳ್ಳುತ್ತೆ. ಆದರೆ ಇಲ್ಲಿ ಅನ್ಯ ಖರ್ಚುಗಳು ಇಲ್ಲದೆ ನಮ್ಮ ದೇಹದಲ್ಲಿ ಇರುವಂಥ ಅನೇಕ ಬದಲಾವಣೆಗಳನ್ನು ಈ ಮುದ್ರೆಗಳು ಸರಿದೂಗಿಸುತ್ತೆ. ಆದರೆ ಇನ್ನೊಂದು, ಪ್ರತಿಯೊಬ್ಬರು ಇದನ್ನು ಅನುಸರಿಸುವುದರಿಂದ ನಿಮಗೆ ತುಂಬ ಲಾಭದಾಯಕ ಆಗುತ್ತೆ. ಏನಪ್ಪ ಅಂತಂದರೆ, ಬೇಗ ಮಲಗಿ ಬೇಗ ಏಳುವಂಥ ಹವ್ಯಾಸಗಳನ್ನು ಆದಷ್ಟು ಬೆಳೆಸಿಕೊಳ್ಳಿ. ತುಂಬ ಉತ್ತಮವಾದ ಪರಿವರ್ತನೆ ನಿಮ್ಮ ಜೀವನದಲ್ಲಿ ಸಿಗುತ್ತೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಮ್ಮೆ ಸಿಗೋಣವೇ. ಅಲ್ಲಿವರೆಗೂ ನಗ್ನಗ್ತಾ ಇರಿ, ಖುಷಿಯಾಗಿರಿ, ಸಂತೋಷವಾಗಿರಿ. ಸಂತೋಷಕ್ಕೆ ಯಾವುದೇ ಕಾರಣಕ್ಕೂ ಧಕ್ಕೆ ಮಾಡದೆ ನಗ್ನಗ್ತಾ ಇರಿ. ಬೇಗ ಮಲಗಿ ಬೇಗ ಏಳಿ. ಶುಭಮಸ್ತು. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.
ವೀಕ್ಷಕರ ಗಮನಕ್ಕೆ ನಿಮ್ಮ ಅನಿಸಿಕೆ ಅಥವಾ ಅಭಿಪ್ರಾಯಗಳನ್ನು ಕಾಮೆಂಟ್ ಮುಖಾಂತರ ವ್ಯಕ್ತಪಡಿಸಬಹುದು. ಹಾಗೂ ನಿಮಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರಾಣಾಯಾಮಗಳನ್ನು ಅಭ್ಯಾಸ ಮಾಡಬೇಕು ಎಂದು ಅನಿಸಿದಾಗ ನಮ್ಮನ್ನು ಇಮೇಲ್ ಮುಖಾಂತರ ಸಂಪರ್ಕಿಸಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.